ನೂರೊಂದು ನೆನಪು ಅಂತ ಒಂದು ಕವಿತೆಗಳ ಗುಚ್ಛ ಅದು ಬರೆದಿದ್ದೀನಿ. ಚಕ್ರವ್ಯೂಹ ಅಂತ ಒಂದು ಥ್ರಿಲ್ಲರ್ ಸ್ಟೋರೀಸ್ ಬರೆದಿದ್ದೀನಿ. ನನ್ನ ಮೊಮ್ಮಗಳ ಚಿತ್ರ ನಾನು ಬರ್ದಿರೋದು ಈ ತರ.
ಎಲ್ರಿಗೂ ನಮಸ್ಕಾರ. ಇವತ್ತು ರಾಜಶೇಖರ್ ಸರ್ ಅವರ ಮನೇಲಿದ್ದೀನಿ. ಅವರು ಏನಂದ್ರೆ ಆ, ಅನುವಾದ ಮಾಡಿದ್ದಾರೆ, ಪುಸ್ತಕಗಳನ್ನು ಅನುವಾದ ಮಾಡಿದ್ದಾರೆ, ಪುಸ್ತಕಗಳನ್ನ ಬರೆದಿದ್ದಾರೆ, ಲೇಖಕರು, ಪತ್ರಕರ್ತರು, ಡಿಸೈನಿಂಗ್ ಕೂಡ ಮಾಡ್ತಾ ಇದ್ದಾರೆ. ಸೊ ನನ್ಗೆ ಶಾಕಿಂಗ್ ಅನಿಸ್ಬಿಡ್ತು. ಅಂದ್ರೆ ನನ್ಗೆ ಗೊತ್ತಿರ್ಲಿಲ್ಲ. ಒಬ್ಬರ ರೆಫರೆನ್ಸ್, ಅವ್ರು ಯಾರು ಏನಂತ ಲಾಸ್ಟಲ್ಲಿ ಹೇಳ್ತೀನಿ. ಸೊ ಅವರ ರೆಫರೆನ್ಸ್ ಮೂಲಕ ನಾನು ಅವ್ರ ಮನೆಗೆ ಬಂದೆ. ಸೊ ಈಗ ನೋಡೋಣ ಅವರು ಹೇಗಿರ್ತಾರೆ, ಹೇಗೆ ಮಾತಾಡ್ತಾರೆ, ಏನು ಅವರ ಜೀವನಾನುಭವ ಎಲ್ಲವನ್ನೂ ಕೇಳಿ ತಿಳ್ಕೊಳ್ಳೋಣ. ನೋಡಿ, ಇದೇ ರಾಜಶೇಖರ್ ಸರ್ ಅವರ ಮನೆ. ಸರ್ ಓದ್ತಾ ಇದ್ದಾರೆ. ಸರ್ ನಮಸ್ತೆ,
ಓ ನಮಸ್ಕಾರ, ಬನ್ನಿ
ನಿಮ್ಮನ್ನೊಂದು ಇಂಟರ್ವ್ಯೂ ಮಾಡೋಣ ಅಂತ ಬಂದೆ.
ಬನ್ನಿ, ಸುಸ್ವಾಗತ.
ಸೊ ಹೇಗಿದ್ದೀರಾ ಸರ್?
ನಾನು ಚೆನ್ನಾಗಿದ್ದೀನಿ.
ಹೌದು,
ನನ್ನ ಹೆಸರು ರಾಜಶೇಖರ್ ಅಂದ್ಬಿಟ್ಟು.
ಹ್ಞೂ ಸರ್. ಅದೇ ಇಲ್ಲ ಸರ್, ನನಗೆ ಗೊತ್ತು. ಯಾಕಂದ್ರೆ ನೀವು ಪುಸ್ತಕಗಳು, ಬರಹಗಳು, ಅನುವಾದಗಳು ಅವೆಲ್ಲ ಇದು ಮಾಡಿದ್ನಲ್ಲ ನೋಡಿ, ಪುಸ್ತಕಗಳನ್ನೇ ಓದ್ತಾನೆ ಕುತ್ಕೊಂಡಿದ್ದಾರೆ. ಸೊ ಹೀಗಾಗಿ ಬಹಳ ಖುಷಿ ಆಗತ್ತೆ. ಆ, ಸರ್ ಒಂದು ಸೆಕೆಂಡ್, ನಿಮ್ ಬಗ್ಗೆ ಇಂಟ್ರೊಡಕ್ಷನ್ ಮಾಡೋಕ್ಕಿಂತ ಮುಂಚೆ ಇಲ್ಲಿ ನೋಡಿ. ಸೊ ಮಾತಿಗಿಂತ ಕೃತಿ ಮಾತಾಡಬೇಕು ಅಂತ ಹೇಳ್ತಾರಲ್ಲ, ಆ ರೀತಿ. ಸೊ ಅವರ ಬರವಣಿಗೆ ಹೇಗೆ ಮಾತಾಡುತ್ತೋ ಅದೇ ತರಾನೇ. ಸೊ ಅವರ ಪ್ರಶಸ್ತಿ ಪುರಸ್ಕಾರಗಳು ನೋಡಿದಾಗ ನಿಜವಾಗ್ಲು ತುಂಬಾ ಖುಷಿ ಆಗತ್ತೆ ಸರ್. ನಿಜವಾಗ್ಲು ನನಗಂತೂ ತುಂಬಾ ಖುಷಿ ಆಯ್ತು. ಅಂದ್ರೆ ನಮ್ಮ ಇವ್ರ ಸರ್ ಕಡೆಯಿಂದ ನಿಜ ಹೇಳ್ತೀನಿ, ನನ್ಗೂ ಒಂದು ಇದಿರ್ಲಿ. ಸೊ ಇದನ್ನೆಲ್ಲ ಅನುವಾದಗಳು, ಬರಹಗಳು ಇವೆಲ್ಲ ನೋಡಿದಾಗ ನಂಗೆ ನಿಜವಾಗ್ಲೂ ಖುಷಿ ಆಯ್ತು. ಸೊ ಶುಭಾಶಯಗಳು ಸರ್ ಫಸ್ಟ್ ನನ್ನ ಕಡೆಯಿಂದ.
ಈಗ ಒಂದು ಸಾಹಿತ್ಯ ಲೋಕದ ಬಗ್ಗೆ ಆಗ್ಲಿ, ಅಥವಾ ಒಂದು ಪತ್ರಿಕೆ ಬಗ್ಗೆ ಆಗ್ಲಿ, ಅಥವಾ ಒಂದು ಆ ಸಿನಿಮಾ ಬಗ್ಗೆ ಆಗ್ಲಿ, ಈ ರೀತಿ ಮಾಡ್ಕೊಂಡ ಮಾಡ್ಕೊಂಡು ಹೋಗ್ತಾ ಈ ಬರವಣಿಗೆಗಳಲ್ಲೂ ಅದೇನೋ ಹೇಳ್ತಾರಲ್ಲ, ಇದು ಬರವಣಿಗೆ ಅನ್ನೋದು ನಿಂತ ನೀರಾಗಬಾರ್ದು ಅಂತಾರೆ, ಅದು ಬರ್ಕೊಂಡು ಹೋಗ್ತಾ ಇರ್ಬೇಕು ಅಂತಾರೆ. ನಮಗೆ ಯಾವಾಗ ಯಾವಾಗ ಆಸಕ್ತಿ ಬರುತ್ತೋ, ಯಾರೇ ಆಗ್ಲಿ ಸಾಹಿತಿಗಳಾದವರು ಅಥವಾ ಬರಕ್ ಬರಕ್ಕೆ ಅಂತ ಬರೋರು, ನಮ್ಮ ಕ್ಷೇತ್ರಕ್ಕೆ ಬರೋರು, ಆ ಒಳ್ಳೊಳ್ಳೆ ಪುಸ್ತಕಗಳು ಓದ್ಕೋಬೇಕು, ಒಳ್ಳೊಳ್ಳೆ ಆ ಕವಿತೆಗಳು, ಕತೆಗಳು ಮತ್ತೆ ಕಾದಂಬರಿಕಾರರು ಎಲ್ಲರ ಬಗ್ಗೆ ತಿಳ್ಕೋಬೇಕು. ಕನ್ನಡ ಸಾಹಿತ್ಯ ದೊಡ್ಡದು ಅಂತಾರೆ, ಅದರಲ್ಲಿ ಎಷ್ಟೋ ಸಾಹಿತಿಗಳು ಸಾಹಿತಿಗಳು ತುಂಬಾ ಬೇಕಾದಷ್ಟು ಬಂದು ಹೋಗಿದ್ದಾರೆ. ನಾವು ಅದ್ರ ಪಕ್ಕ ಓದ್ತಾ ಓದ್ತಾನೆ ನಾವು ಎಷ್ಟೋ ತಿಳ್ಕೊಳ್ಳೋದು ಕಲಿಯೋದು ಎಷ್ಟಿದೆ, ಇನ್ನೂ ಮಾಡಬೇಕಾದಷ್ಟು ಬೇಕಾದಷ್ಟಿದೆ. ಆದ್ರೆ ಮಾಡೋದು ಮಾಡ್ತಾ ಇರಬೇಕು. ಯಾವುದೇ ಕಾರಣಕ್ಕೆ ಹಿಂದೆ ಹೋಗ್ಬಿಟ್ಟು ನಾನು ಅಯ್ಯೋ ನನಗೆ ಮಾತಾ ಮಾಡೋಕ್ಕೆ ಅವಕಾಶ ಸಿಗ್ಲಿಲ್ಲ ಅನ್ನೋದಕ್ಕಿಂತ ಪ್ರಯತ್ನ ಮಾಡಬೇಕು, ಪ್ರಯತ್ನ ಮಾಡಿ ಮುಂದೆ ಬರಬೇಕು. ಆ ರೀತಿ ನನ್ನ ಗೊತ್ತಿರೋ ಮಟ್ಟಿಗೆ ಈ ಇತ್ತೀಚೆಗೆ ಸುಮಾರು ಜನ ಸಾಹಿತಿಗಳು ತುಂಬ ಚೆನ್ನಾಗಿ ಬರೀತಾ ಇದ್ದಾರೆ. ಅವ್ರಿಗೆ ಏನಂದ್ರೆ ಅವ್ರಿಗೆ ಪ್ರೋತ್ಸಾಹ ಸಿಗಬೇಕು. ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಾಗಲಿ ಮತ್ತೆ ಹಲವಾರು ಸಂಘ ಸಂಸ್ಥೆಗಳು ಅಂಥವ್ರನ್ನೆಲ್ಲ ಕರೆದಿ ಅವ್ರಿಗೆ ಅವರ ಪ್ರತಿಭೆಗಳನ್ನ ಗುರುತಿಸಿ ಅವ್ರಿಗೆ ಪ್ರೋತ್ಸಾಹಿಸೋ ಕೆಲಸಗಳು ನಡಿಬೇಕು. ಎಲ್ಲ ತಕ್ಕ ಮಟ್ಟಿಗೆ ಚೆನ್ನಾಗೇ ನಡೀತಾ ಇದೆ. ನನಗಂತೂ ತುಂಬ ಸಂತೋಷ ಅನ್ನಿಸ್ತಾ ಇದೆ. ನಾನು ಇನ್ನೂ ಕೆಲವೊಂದು ತುಂಬಾ ಬರೆಯೋದು ಇದೆ, ಇನ್ನೂ ಬರೀಬೇಕು. ನಾನೇನಂತ ಮಹಾ ಸಾಧನೆ ಮಾಡಿಲ್ಲ, ಸಣ್ಣ ಪುಟ್ಟ ಮಾಡ್ತಾ ಇದ್ದೀನಿ. ಮತ್ತೆ ಪ್ರತಿಯೊಬ್ಬರಿಗೂ ಯಾರು ಈ ಸಾಹಿತ್ಯ ಕ್ಷೇತ್ರಕ್ಕೆ ಬರ್ತಾರೋ ಅಥವಾ ಈ ಸಿನಿಮಾ ರಂಗಕ್ಕೆ ಬರ್ತಾರೋ ಅಥವಾ ಹೊಸಬರು, ಆ, ಮತ್ತೆ ಆಗ್ತಾನೆ ಇಂಟ್ರಡಕ್ಷನ್ ಆಗೋರು, ಅವ್ರ ಪ್ರತಿಭಾ ಅವ್ರ ಪ್ರತಿಭೆಯನ್ನ ಗುರುತಿಸಿ ಅವ್ರಿಗೊಂದು ಅವಕಾಶ ಕೊಟ್ಟು ಪ್ರೋತ್ಸಾಹಿಸಬೇಕಾದ ಒಂದು ಹಿರಿಯರಾದ ಸಾಹಿತಿಗಳ ಕರ್ತವ್ಯ ಅಥವಾ ಸಂಘ ಸಂಸ್ಥೆಗಳ ಕರ್ತವ್ಯ ಅಥವಾ ಸರ್ಕಾರದ ಕರ್ತವ್ಯ ಆಗಿರುತ್ತೆ. ಅದನ್ನ ತಿಳ್ಕೊಂಡು ಹೊಸಬರು ಇಂಥ ಸಾಹಿತ್ಯ ಕ್ಷೇತ್ರಕ್ಕೆ ಬಂದು ಇದನ್ನ ಸಮೃದ್ಧವಾಗಿ ಬೆಳೆಸಬೇಕು. ಅದು ಸಿನಿಮಾನೇ ಆಗ್ಲಿ ಅಥವಾ ಕತೆ ಕಾದಂಬರಿಗಳಾಗ್ಲಿ ಯಾವುದೇ ಆಗ್ಲಿ, ಎಲ್ಲರೂ ಅವ್ರ ಪ್ರಯತ್ನ ಮಾಡಬೇಕು. ಪ್ರಯತ್ನ ಮಾಡಿದ್ರೆ ಯಾವುದು ಫಲ ಸಿಗೋದಿಲ್ಲ. ಆ, ಈ ರೀತಿ ಒಂದು ನನ್ನ ಮನಸ್ಸಿನ ಭಾವನೆಯನ್ನು ನಿಮ್ಮ ಹತ್ರ ಹಂಚ್ಕೋತಾ ಇದ್ದೀನಿ.
ಇಲ್ಲ ಸರ್, ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿ ಆಯಿತು ಸರ್. ಅಂದರೆ ನಿಮ್ಮದು ಬೇಸಿಕಲ್ ಬೆಂಗಳೂರಾ ಅಥವಾ ಹೇಗೆ ಸರ್?
ಆ, ನಾನು ಬೇಸಿಕಲಿ ಕದ ಕೋಲಾರ ಕಡೆಯಿಂದ ಬಂದವನು. ನಾನು ಕೋಲಾರ ಕಡೆಯಿಂದ ನಾನು ಹೈಸ್ಕೂಲಲ್ಲಿ ಬೆಂಗಳೂರಿಗೆ ಬಂದೆ.
ಓ
ಬೆಂಗಳೂರಿಗೆ ಬಂದಮೇಲೆ ನನ್ನ ಕಾಲೇಜ್ ದಿನಗಳಲ್ಲಿ ನನಗೆ ಇವೆಲ್ಲ ಈ ಬರವಣಿಗೆ ಬಗ್ಗೆ ತುಂಬ ಆಸಕ್ತಿ ಇತ್ತು. ನನಗೆ ಆ ಟೈಮಲ್ಲಿ ಒಳ್ಳೊಳ್ಳೆ ಕವಿಗಳು, ದೊಡ್ಡರಂಗೇಗೌಡರು, ಮತ್ತೆ ಹಂಪ ನಾಗರಾಜಯ್ಯ, ಮತ್ತೆ ಕೆಲವೊಂದು ದೊಡ್ಡ ದೊಡ್ಡ ಸಾಹಿತಿಗಳ ಪರಿಚಯ ಇತ್ತು. ಅವರು ನೆರಳು ನನ್ನ ಮೇಲೆ ಬಿದ್ದ ಮೇಲೆ ನಾನು ಯಾಕೆ ಬರೀಬಾರ್ದು, ನಾನು ಯಾಕೆ ಬರ್ದು, ನಾನು ಅವ್ರಿಗೂ ಬೆಂತಟ್ಟಿ ಪ್ರೋತ್ಸಾಹ ಕೊಟ್ಟರು, ಬರೀರಿ, ಬರೀಬೋದು ನೀವು, ಯಾಕೆ ಬರೆಯೋಕ್ಕಾಗಲ್ಲ ಅಂದರು. ಅದು ಒಂದು ಸಣ್ಣ ಪ್ರಯತ್ನ. ಅವತ್ತಿಂದ ಇದು ಮನಸ್ಸಲ್ಲಿ ಅದು ಸಣ್ಣ ಚಿಗುರಾಗಿ ಬೆಳೆದು ಒಂದು ಮಟ್ಟಕ್ಕೆ ಇವತ್ತಿಗೆ ನಾಲ್ಕು ಜನ ನನ್ನ ಗುರುತಿಸಿ ಸಂತೋಷದಿಂದ ಸನ್ಮಾನ ಮಾಡೋ ಒಂದು ಹಂತದಲ್ಲಿ ಇದ್ದೀನಿ. ಬಹಳ ಸಂತೋಷ ಅನ್ಸುತ್ತೆ. ನಾನು ಇನ್ನೂ ಬರೆಯೋದಿದೆ, ಇನ್ನೂ ಬರಿಬೇಕಾಗಿದೆ.
ಇಲ್ಲ ಸರ್, ನನಗೆ ಅಂದರೂ ತುಂಬ ಖುಷಿ ಆಯಿತು ನಿಮ್ಮನ್ನ ಮಾತಾಡ್ಸೋದು. ಇನ್ನೂ ಅಂದರೆ ನಿಮ್ಮ ಅನುಭವಗಳು ತುಂಬ ದೊಡ್ಡದು, ಅಂದರೆ ಆ ಒಂದು ಇದರಲ್ಲಿ ಪ್ರಶಸ್ತಿಗಳು. ಸೊ ನಾನು ನಿಜವಾಗ್ಲೂ ಸರ್, ಈ ಕ್ರೈಮ್ ಫೈಲ್ ಆಗಿರ್ಬೋದು, ಈ ಒಂದು ಪಬ್ಲಿಕ್ ಫೈಲ್ದು ಪತ್ರಿಕೆದಾಗಿರ್ಬೋದು, ಇವೆಲ್ಲ ನೋಡಿದಾಗ ನಿಜವಾಗ್ಲೂ ಹೆಮ್ಮೆ ಮತ್ತು ಖುಷಿ ಅನ್ನಿಸ್ತು. ಏನು ಸರ್, ಇಲ್ಲೊಂದು ಪೇಂಟಿಂಗ್ ಕೂಡ ಇದೆ.
ಆ, ಈಗ ಇನ್ನೊಂದು ಏನಂದ್ರೆ, ನಮ್ಮ ಹವ್ಯಾಸಗಳು ಮನುಷ್ಯನಿಗೆ ಯಾವ್ದು ಬೇಕಾದ್ರೂ ಹವ್ಯಾಸಗಳು ಬೇಕಾದಷ್ಟು ಬರುತ್ತೆ. ಒಬ್ಬೊಬ್ರು ಕತೆ ಬರೀತಾ ಇರ್ತಾರೆ, ಒಬ್ರು ಕವನ ಬರೀತಾರೆ, ಚಿತ್ರ ಬರೀತಾರೆ, ಅದು ಇದು ಅಂತಾರೆ. ನಾನು ಒಂದ್ ರೀತಿಯಲ್ಲಿ ತುಂಬಾ ಜನ ಹೇಳ್ತಾರೆ, ಏನ್ ಸರ್ ಎಲ್ಲ ಕೆಲಸ ನೀವು ಮಾಡ್ತೀರಾ ಅಂತಾರೆ. ಆದ್ರೆ ನಾವ್ ಯಾಕೆ ಮಾಡಬಾರ್ದು ಅಂತ, ಚಿತ್ರ ಬರಿಬಾರ್ದಾ, ಕತೆ ಬರಿಬಾರ್ದಾ? ಈಗ ನೋಡಿ, ಈ ಚಿತ್ರ ನನ್ನ ಮೊಮ್ಮಗಳ ಚಿತ್ರ, ನಾನ್ ಬರ್ದಿರೋದು ಈ ತರ.
ಏ ಚೆನ್ನಾಗಿದೆ ಸರ್.
ನಾನು ಸೆವೆಂತ್ ಸ್ಟ್ಯಾಂಡರ್ಡ್ ಇಂದ ಡ್ರಾಯಿಂಗ್ ಎಲ್ಲ ಮಾಡ್ತಾ ಇದ್ದೆ, ಡ್ರಾಯಿಂಗ್ ಎಕ್ಸಾಮ್ ಎಲ್ಲ ಪಾಸ್ ಮಾಡಿದೀನಿ, ಚಿತ್ರಗಳು ಬರೀತಾ ಇದ್ದೆ. ಮೊದ್ ಮೊದ್ಲು ನಾನು ಕಾರ್ಟೂನ್ಸ್ ಬರೀತಾ ಇದ್ದೆ, ವ್ಯಂಗ್ಯ ಚಿತ್ರಗಳು ಬರೀತಾ ಇದ್ದೆ. ನಾನು ಕನ್ನಡ ಪ್ರಭಾಗೆ, ಉದಯವಾಣಿಗೆಲ್ಲ ಬರ್ಕೊಂಡ್ ಬರ್ತಾ ಇದ್ದೆ. ಆ ರೀತಿ ಬರ್ತಾ ಬರ್ತಾನೆ ಆಮೇಲೆ ಬರಹಗಳು, ಲೇಖನಗಳು, ಕತೆಗಳು ಇದೆಲ್ಲ ಬರ್ಕೊಂಡು ಈ ಮಟ್ಟಕ್ಕೆ ಬಂದಿದ್ದೀನಿ. ಪುಸ್ತಕಗಳು ಬರೀತಾ ಇದ್ದೀನಿ. ಎಲ್ಲ ನಾನು ಮಾಡ್ಕೊಂಡು ಬಂದು ಒಂಥರ ನನ್ನ ಜೀವನದಲ್ಲಿ ಒಂಥರ ಸಂತೋಷವಾದ ಕ್ಷಣಗಳು ಕಳೀತಾ ಇದ್ದೀನಿ. ನನ್ನ ಹಾಗೆ ನಮ್ಮ ಹುಡುಗರು, ನನ್ನ ಶಿಷ್ಯಂದ್ರುಗಳು, ನಮ್ಮ ಫಾಲೋವರ್ಸ್ ಎಲ್ಲರೂ ಅಷ್ಟೇ, ಪ್ರತಿಯೊಂದನ್ನು ಯಾಕೆ ಮಾಡಬಾರ್ದು? ಅದು ಚಿತ್ರಕಲೆ ಆಗ್ಲಿ ಅಥವಾ ಸಾಹಿತ್ಯ ಆಗ್ಲಿ ಅಥವಾ ಬೇರೆ ಇನ್ಯಾವುದಾಗ್ಲಿ, ಎಲ್ಲದರಲ್ಲೂ ಒಂದ್ ಕೈ ಪಳಗಬೇಕು. ಅದರಲ್ಲಿ ತಪ್ಪೇನಿದೆ? ಪ್ರಯತ್ನ ಮಾಡ್ಬೇಕು. ಪ್ರಯತ್ನ ಮಾಡದೇ ಇದ್ರೆ ತಪ್ಪಾಗುತ್ತೆ, ಪ್ರಯತ್ನ ಮಾಡಿದ್ರಲ್ಲಿ ಸೋಲೇ ಇಲ್ಲ. ಅದು ಇದು ಒಂದು ನನ್ನ ಸಂದೇಶ ಅಂತ ಹೇಳ್ತೀನಿ ನಾನು.
ನಿಜ ಸರ್, ನಿಜ, ಖಂಡಿತ ನಿಜ ಸರ್.
ಈಗ ಈ ಒಂದು ಸಣ್ಣದಾದ ಒಂದು ಸಂದರ್ಶನವನ್ನು ನಮ್ಮ Sunil Javali ಅವರು ಮಾಡಿದ್ದಾರೆ. ಆ, ನನ್ನ ಬಗ್ಗೆ ಆ, ನನ್ನ ಸಹೋದ್ಯೋಗಿಗಳು, ನನ್ನ ಅಭಿಮಾನಿಗಳು, ನನ್ನ ಶಿಷ್ಯಂದ್ರಗಳೆಲ್ಲ ನನ್ನ ವಿಷಯವನ್ನು ಇನ್ನು ಸ್ವಲ್ಪ ವಿಸ್ತೃತವಾಗಿ ತಿಳಿಸಿದ್ದಾರೆ. ತುಂಬಾ ಸಂತೋಷ ಆಯಿತು. ನಮಸ್ಕಾರ Sunil Joshi ಅವರು.
ಏ thank you sir, thank you sir. ಖುಷಿ ಆಯಿತು ನನಗೂ ಕೂಡ.